ಏಪ್ರಿಲ್ 18ನೇ ತಾರೀಕಿನಂದು ಮಂಡ್ಯ ಲೋಕಸಭಾ ಕ್ಷೇತ್ರದ ಚುನಾವಣೆ ಇರುವಂತಹ ಹಿನ್ನೆಲೆಯಲ್ಲಿ ಮಂಡ್ಯದಲ್ಲಿ ಕೆಲ ಕಾಂಗ್ರೆಸ್ ಮುಖಂಡರು ಬಂಡಾಯ ಎದ್ದಿದ್ರು. ಅದೆಲ್ಲ ನಮ್ಗೆ ಗೊತ್ತಿರುವಂತಹ ವಿಚಾರಣೆ. ನಾವು ಯಾಕೆ ಮೈತ್ರಿ ಅಭ್ಯರ್ಥಿಗೆ ಸಪೋರ್ಟ್ ಮಾಡಬೇಕು, ಹೋಗಿ ಹೋಗಿ JDS ಅಭ್ಯರ್ಥಿಯನ್ನ ನಾವು ಇಲ್ಲಿ ಬೆಂಬಲಿಸಬೇಕಾದಂತಹ ಸ್ಥಿತಿ ನಮಗೆ ಬಂದಿದೆ. ಈ ತರದೆಲ್ಲ ಅಲ್ಲಿ ಖ್ಯಾತೆ ತೆಗಿತಾ ಇರುವಂತಹ ನಾಯಕರು, ಕಾಂಗ್ರೆಸ್ ನಾಯಕರನ್ನ ನೋಡ್ತಾ ಇದೀವಿ. ಆ ಸರದಿ ಮುಂದುವರೆದಿದೆ. ನಿಖಿಲ್ ಅವರನ್ನ ಬೆಂಬಲಿಸುವ ವಿಚಾರವಾಗಿ ಕೈ ಹಾಗೆ JDS ನಾಯಕರ ಸಭೆ ಇತ್ತು. ಈ ಸಭೆಯಲ್ಲಿ ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದಾರೆ ಕೈ ಕಾರ್ಯಕರ್ತರು. ಕಾಂಗ್ರೆಸ್ ಮುಖಂಡರಾಗಿರುವಂತಹ ರೆಹಮಾನ್ ಖಾನ್ ಅವರ ನಿವಾಸದಲ್ಲಿ ನಡೆದಂತಹ ಸಭೆ ಇದು. ಮಂಡ್ಯ ಜಿಲ್ಲೆ ಕೆಆರ್ ಪೇಟೆಯಲ್ಲಿರುವಂತಹ ರೆಹಮಾನ್ ಖಾನ್ ಅವರ ನಿವಾಸ. ಮಂಡ್ಯ ಜಿಲ್ಲೆಯ ಹಾಲು ಒಕ್ಕೂಟದ ನೇಮಕಾತಿ ತಡೆ ಹಿಡಿದಿರುವಂತಹ ಹಿನ್ನೆಲೆಯಲ್ಲಿ ವಿವಿಧ ಹುದ್ದೆಗಳ ನೇಮಕಾತಿಯನ್ನ ತಡೆ ಹಿಡಿದಿರುವಂತಹ ಕಾರಣದಿಂದಾಗಿ ನಮಗೆಲ್ಲ ಬಹಳ ಅನ್ಯಾಯ ಆಗಿದೆ. ನಮ್ಮವರಿಗೆ ಅಲ್ಲಿ ಯಾವುದೇ ನೇಮಕಾತಿಯೂ ಕೂಡ ಆಗ್ಲಿಲ್ಲ. ತೀವ್ರ ಆಕ್ರೋಶವನ್ನ ಈ ಸಭೆಯಲ್ಲಿ ಕಾಂಗ್ರೆಸ್ನ ಕಾರ್ಯಕರ್ತರು ಹೊರಹಾಕಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಕಾಂಗ್ರೆಸ್ನ ಸಭೆಯಲ್ಲಿ ಮಾಜಿ ಶಾಸಕ ಚಂದ್ರಶೇಖರ್ ಆಕ್ರೋಶವನ್ನ ಹೊರಹಾಕಿದ್ರು. ಉಪಚುನಾವಣೆಯಲ್ಲಿ ಶಿವರಾಮೇಗೌಡ ಪರ ಕೆಲಸ ಮಾಡ್ತಾ ಇದ್ವಿ, ಇದಕ್ಕೆ ಬದಲಾಗಿ JDSನವರು ನಮಗೆ ಮಾಡಿದ್ದೇನು? ಮಂಡ್ಯ ಜಿಲ್ಲೆ ಹಾಲು ಒಕ್ಕೂಟದ ನೇಮಕಾತಿಯನ್ನ ತಡೆ ಹಿಡಿದಿದ್ದಾರೆ. ಅದನ್ನ ತಡೆಯದೇ ಇದ್ದಿದ್ರೆ ಯಾರು ಸ್ಪರ್ಧಿಸ್ತಿದ್ರು ಕೂಡ ನಾವು ಬೆಂಬಲವನ್ನ ನೀಡ್ತಾ ಇದ್ವಿ. ಇದಕ್ಕೆಲ್ಲ ಶಾಸಕರಾದಂಥ ರವೀಂದ್ರ ಶ್ರೀಕಂಠಯ್ಯ, ಸುರೇಶ್ ಗೌಡ, ಪರಿಷತ್ ಸದಸ್ಯ KT Srikantegowda ಇವರೇ ಕಾರಣ. ಈ ಬಗ್ಗೆ ನನಗೆ ಗೊತ್ತಿಲ್ಲ ಅಂತೇಳಿ MLC KT ಶ್ರೀಕಂಠೇಗೌಡರು ಇದ್ದಾರೆ. ಸುಮ್ಮನಿರಿ, ಮುಂದೊಂದು ದಿನ ಈ ತರದ್ದೆಲ್ಲವೂ ಕೂಡ ನೀವು ಎದುರಿಸ್ತೀರಾ ನೀವು ಕೂಡ ಅನ್ನುವಂತ ಎಚ್ಚರಿಕೆಯನ್ನ ಕೂಡ ಕೊಡ್ಲಾಯ್ತು. ಬಹುಶಃ ನೇಮಕಾತಿಗೆ DC Thammanna Puttaraju ಅವರು ಒಪ್ಕೊಂಡಿದ್ರು ಕೂಡ ನೀವ್ಯಾಕದನ್ನ ತಡೆ ಹಿಡಿದ್ರಿ ಅಂತ ಬಹಳ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು ಕಾಂಗ್ರೆಸ್ನ ಕಾರ್ಯಕರ್ತರು JDSನ ನಾಯಕರ ವಿರುದ್ಧವಾಗಿ. ನೀವೆಷ್ಟು ರಾಜಕೀಯ ಮಾಡ್ತೀರೋ ಹಾಗೆ ನಾವು ಮಾಡ್ತೀವಿ, ಕಾಂಗ್ರೆಸ್ನಲ್ಲಿ ಬಹಳ ವರ್ಷಗಳಿಂದ ನಾವು ರಾಜಕೀಯ ಮಾಡ್ತಾ ಇದ್ದೀವಿ, ಇದನ್ನ ಅರ್ಥ ಮಾಡ್ಕೊಂಡು ಹೋಗಿದ್ರೆ ಚೆನ್ನಾಗಿರ್ತಾ ಇತ್ತು. ಹೋಗ್ಲಿ, ಇಷ್ಟೆಲ್ಲ ಆದ್ಮೇಲೂ ಕೂಡ ನೀವು ಕರೆದು ಮಾತನಾಡ್ತಾ ಇದ್ದೀರಾ. ನೀವು ಎಲ್ಲಿ ಕರೆದಿದ್ದೀರಾ, ಯಾರನ್ನ ಕರೆದಿದ್ದೀರಾ? ನಾವು ನೊಂದು ಈ ಮಾತನ್ನ ಹೇಳ್ತಾ ಇದ್ದೀವಿ, ನಮಗೆ ಗೌರವ ಇಲ್ವಾ? ಮೈತ್ರಿ ಧರ್ಮ ಪಾಲಿಸಿ ನಿಖಿಲ್ಗೆ ಬೆಂಬಲಿಸೋದಕ್ಕೆ ನಾವು ಒಪ್ಕೊಳ್ತಾ ಇದ್ದೀವಿ, ನಿಖಿಲ್ ಗೆಲುವಿಗೆ ನಾವು ದುಡಿತಾ ಇದ್ದೀವಿ, ಆದ್ರೂ ಕೂಡ ನೀವು ನಡ್ಕೊಳ್ತಿರುವಂತ ರೀತಿ ಸರಿಯಲ್ಲ ಅಂತ ಆಕ್ರೋಶ ವ್ಯಕ್ತವಾಯಿತು. ನೋಡ್ತಾ ಇದೀವಿ ಅಲ್ಲಿ ಕೈ ಕೈ ಮಿಲಾಯಿಸುವ ಹಂತದ ಮಟ್ಟಕ್ಕೂ ಕೂಡ ಮಾತುಕತೆ ಮುಂದುವರೆದಿತ್ತಲ್ಲಿ.
ರವಿ ಲಾಲಿಪಳ್ಳಿ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ರವಿ, ಅಂತೂ ನಿನ್ನೆ ನಡೆದಂತ ಸಭೆಯಲ್ಲೂ ಇದೇ ರೀತಿಯಂತ ಗಲಾಟೆ ಆಗಿದೆ ಅಂತ ಅಂದ್ರೆ ಬೇರೆ ಬೇರೆ ಕಡೆ ನಡೆದಂತ ಸಭೆಗೆ ಇದೇನು ಹೊರತಾಗಿರ್ಲಿಲ್ಲ ಹಾಗಾದ್ರೆ ಮಂಡ್ಯದ ಭಾಗದಲ್ಲಿ. ಬಟ್ ಸಭೆಯ ಔಟ್ಕಮ್ ಏನು? ಕೊನೆಗೂ ನಿಖಿಲ್ ಅವರಿಗೆ ಬೆಂಬಲ ಸೂಚಿಸೋಕೆ ಒಪ್ಕೊಂಡಿದಾರಾ? ಒಪ್ಕೊಂಡಿದ್ರು ಕೂಡ ಮನಸ್ಸಿಂದ ಅಥವಾ ಸ್ವಇಚ್ಛೆಯಿಂದ ಬೆಂಬಲ ವ್ಯಕ್ತ ಆಗುವಂತ ರೀತಿಯಾಗಿ ಅವ್ರ ನಡವಳಿಕೆ ಕಂಡು ಬರ್ತಾ ಇದೆಯಾ? ಏನ್ ಕತೆ?
ಏನು ಮಂಡ್ಯ ಜಿಲ್ಲೆನಲ್ಲಿ ಕಾಂಗ್ರೆಸ್ ಮುಖಂಡರುಗಳು JDS ಮೈತ್ರಿ ಅಭ್ಯರ್ಥಿನ ಯಾಕೆ ಒಪ್ಕೋತಾ ಇಲ್ಲ ಅನ್ನೋದಕ್ಕೆ ಏನಾದ್ರೂ ಈ ಸಭೆ ಉತ್ತರ ಸಿಗ್ತಾ ಅಂತಕ್ಕಂಥದ್ದು ಏನೋ ಅದು ಪ್ರಶ್ನಾರ್ಥವಾಗಿ ಉಳ್ಕೊಳ್ಳುತ್ತೆ. ಆದ್ರೆ ಒಂದು ಕಾರಣ ಅಂತೂ ಪತ್ತೆಯಾಗಿದೆ. ಯಾಕೆಂದ್ರೆ ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟದಲ್ಲಿ ಕಳೆದ ಕೆಲವು ತಿಂಗಳ ಹಿಂದೆ ಒಂದು ನೇಮಕಾತಿ ಆದೇಶ ಹೊರಡಿಸ್ತಾರೆ. ಆ ನೇಮಕಾತಿ ಆದೇಶಕ್ಕೆ ಆಕ್ಷೇಪ ವ್ಯಕ್ತಪಡಿಸ್ತಕ್ಕಂಥ ಕೆಲವರು ಆ ನೇಮಕಾತಿ ಆದೇಶವನ್ನೇ ಸರ್ಕಾರದಿಂದ ತಡೆಯಾಜ್ಞೆ ತಂದು ತಡೆದಿದ್ದಾರೆ. ಈ ಒಂದು ಕಾರಣ ಇಟ್ಕೊಂಡು ಮಂಡ್ಯ ಜಿಲ್ಲಾ ಕಾಂಗ್ರೆಸ್ನ ಏನಾದ್ರೂ JDS ಅಭ್ಯರ್ಥಿನ ಬೆಂಬಲಿಸಲಿಕ್ಕೆ ಹಿಂದೇಟು ಹಾಕ್ತಾ ಇದ್ದಾರಾ ಅಂತಕ್ಕಂಥದ್ದನ್ನ ಸ್ವತಃ ಏನು ಕಾಂಗ್ರೆಸ್ನ ಮಾಜಿ ಶಾಸಕ ಆಗಿರ್ತಕ್ಕಂಥ KB Chandrashekhar ಅವರು ಹೇಳಿರ್ತಕ್ಕಂಥದ್ದು. ನಿನ್ನೆ ಮೈತ್ರಿ ಅಭ್ಯರ್ಥಿನ ಬೆಂಬಲಿಸುವ ನಿಟ್ಟಿನಲ್ಲಿ ಕೆಆರ್ ಪೇಟೆ ಪಟ್ಟಣದಲ್ಲಿ ಇರ್ತಕ್ಕಂಥ ಕೆ ರೆಹಮಾನ್ ಖಾನ್ ಅವರು ಕಾಂಗ್ರೆಸ್ ಮುಖಂಡರಿದ್ದಾರೆ. ಅವ್ರ ಮನೆಯಲ್ಲಿ JDS ಮತ್ತೆ ಕಾಂಗ್ರೆಸ್ ಕಾರ್ಯಕರ್ತರನ್ನ ಮುಖಂಡರುಗಳನ್ನ ಸಭೆ ಕರೆಯಲಾಗಿತ್ತು. ಆ ಸಭೆಯಲ್ಲಿ ಪ್ರಮುಖವಾಗಿ ವಿಚಾರ ಬರ್ತಿದೆ. ಸಭೆ ಆರಂಭ ಆಗ್ತಿದ್ದಂಗೆನೆ ಕಾಂಗ್ರೆಸ್ ಕಾರ್ಯಕರ್ತರು ಸಾಕಷ್ಟು ಆಕ್ರೋಶ ವ್ಯಕ್ತಪಡಿಸಿದ್ರು. ಈ ಮೈತ್ರಿ ಅಭ್ಯರ್ಥಿನ ಈಗ ಬೆಂಬಲಿಸಿ ಅಂತ ಹೇಳ್ತಾ ಇದ್ದೀರಲ್ಲ, ನೀವು ಅಭ್ಯರ್ಥಿ ಹಾಕ್ಲಿಕ್ಕೆ ಮುಂಚಿತವಾಗಿ ಕಾಂಗ್ರೆಸ್ ಕಾರ್ಯಕರ್ತನಾಗ್ಲಿ ಮುಖಂಡರನ್ನಾಗ್ಲಿ ವಿಶ್ವಾಸಕ್ಕೆ ತಗೊಂಡಿದ್ದೀರಾ? ಚುನಾವಣೆಗೆ ಇನ್ ಕೆಲವೇ ದಿನಗಳಿರುವಾಗ ಬಂದು ಚುನಾವಣೆ ಮಾಡ್ರಿ ಅಂದ್ರೆ ಹೆಂಗ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಅವರು ತರಾಟೆಗೆ ತಗೋತಾ ಇದ್ರು. ಈ ಟೈಮ್ನಲ್ಲಿ ಕಾಂಗ್ರೆಸ್ ಮುಖಂಡರು ಮತ್ತೆ ಕಾರ್ಯಕರ್ತರ ನಡುವೆ ಮಾತಿನ ಚಕಮಕಿನೂ ಕೂಡ ನಡೀತಾ ಇತ್ತು. ಈ ವೇಳೆ ಮಧ್ಯಪ್ರವೇಶ ಮಾಡಿದಂತ ಕಾಂಗ್ರೆಸ್ನ ಮಾಜಿ ಶಾಸಕ KB Chandrashekhar ಅವರು ಕಾರ್ಯಕರ್ತರನ್ನ ಸುಮ್ಮನಿಸಿದ್ರು. ತಾವು ಮುಖಂಡರುಗಳನ್ನ ತರಾಟೆಗೆ ತಗೊಂಡ್ರು. ಪ್ರಮುಖವಾಗಿ ನಾವು ಕಳೆದ ಲೋಕಸಭಾ ಉಪಚುನಾವಣೆಯಲ್ಲಿ ಶಿವರಾಮೇಗೌಡರಿಗೆ 80% ನಾವು ಮತ ಕೊಟ್ಟಿದ್ದೀವಿ, ಅವ್ರನ್ನೇ ಗೆಲ್ಸಿದ್ದೀವಿ. ನೀವು ಈಗ ಯಾರನ್ನಾದ್ರೂ ನಿಲ್ಲಿಸ್ಕೊಂಡಿದ್ರು ಕೂಡ ನಾವು ಗೆಲ್ಲಿಸ್ತಾ ಇದ್ವಿ. ಆದ್ರೆ ನಾವು ಶಿವರಾಮೇಗೌಡರನ್ನ ಗೆಲ್ತಕ್ಕಂಥ ಟೈಮಲ್ಲಿ ಗೆಲ್ಲಿಸಕ್ಕೆ ನೀವು ಪ್ರತಿಯಾಗಿ ನಮ್ಗೇನ್ ಕೊಟ್ರಿ? ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟದಲ್ಲಿ ನೇಮಕಾತಿ ಮಾಡಲಾಗಿತ್ತು, ಅದನ್ನ ತಡೆ ಹಿಡಿದ್ರಿ. ಅದಕ್ಕೆ ಪ್ರಮುಖವಾದ ಕಾರಣ ಶ್ರೀರಂಗಪಟ್ಟಣದ ಶಾಸಕರು ಮತ್ತೆ ನಾಗಮಂಗಲ ಶಾಸಕರು ಮತ್ತೆ ನೀವು ಕೂಡ ಇದ್ರಿ ಅಂತಕ್ಕಂಥ ನಿಟ್ಟಿನಲ್ಲಿ ಸಾಕಷ್ಟು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಆ ಮೂಲಕ ತಮ್ಮ ಅಸಮಾಧಾನವನ್ನ ಹೊರ ಹಾಕಿದ್ರು. ಆದ್ರೆ ಅಂತಿಮವಾಗಿ ಎಲ್ಲರೂ ಕೂಡ ಬಲವಂತವಾಗಿ ಚುನಾವಣೆ ಮಾಡ್ಲಿಕ್ಕೆ ಒಪ್ಕೊಂಡು, ಅಂದ್ರೆ ಚುನಾವಣೆ ಬಹಿರಂಗ ಮಾಡ್ತಾರೋ ಇಲ್ವಾ, ಆದ್ರೆ ಅಲ್ಲಿ ಆ ಸಭೆಯಲ್ಲಂತೂ ನಾವು ಚುನಾವಣೆ ಮಾಡ್ತೀವಿ ಅಂತಕ್ಕಂಥ ಒಪ್ಪಂದ ಮಾಡ್ಕೊಂಡು ಹೊರಗಡೆ ಬಂದಿದ್ದಾರೆ Maltesh.
Okay, thank you Ravi Lalipalya.